ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಮಗು, ನಿನ್ನ ಭಾಗ್ಯೋದಯದ ಸಮಯವಿದು ಕಂದ. ನಿನ್ನ ಪ್ರತಿ ಸವಾಲುಗಳು, ಸಂಘರ್ಷಗಳ ಹೋರಾಟ ಒಂದು ಅದ್ಭುತ ಆಶೀರ್ವಾದವಾಗಿ ನಿನ್ನ ಬಳಿ ಮರಳುತ್ತದೆ ಕಂದ. ಬರುವ ಮುಂದಿನ ದಿನಗಳು ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ತರುತ್ತವೆ. ಹಾಗೆ ಅದರ ಕಲ್ಪನೆಯನ್ನು ನಿನ್ನಿಂದ ಮಾಡಲು ಸಾಧ್ಯವಿಲ್ಲ. ಅಷ್ಟೊಂದು ಅದ್ಭುತವಾದ ಪರಿವರ್ತನೆಗಳಾಗುತ್ತವೆ ಕಂದ ನಿನ್ನ ಜೀವನದಲ್ಲಿ. ನಿನ್ನ ಪ್ರಾರ್ಥನೆಯನ್ನು ನಾನು ಪ್ರತಿನಿತ್ಯ ಕೇಳಿಸಿಕೊಂಡಿರುವೆ ಮಗು. ನಿನ್ನ ಜೀವನದಲ್ಲಿ ಒಂದು ಬದಲಾವಣೆಯಾಗುವ ಮೂಲಕ ನಾನು ನಿನಗೆ ಅನೇಕ ರೀತಿಯ ಸಂಕೇತಗಳನ್ನು ನೀಡುತ್ತಿದ್ದೇನೆ. ನಿನ್ನ ವ್ಯಕ್ತಿತ್ವವನ್ನು ಬದಲಿಸುತ್ತಿದ್ದೇನೆ. ನಿನ್ನ ಕರ್ಮಗಳ ಉದ್ದೇಶವನ್ನು ಶುದ್ಧವಾಗಿಸುತ್ತಿದ್ದೇನೆ ಕಂದ. ನಿನ್ನವರಿಂದಲೇ, ಕೆಲವು ಜನರಿಂದಲೂ ನಿನಗೆ ಅನೇಕ ರೀತಿಯ ತೊಂದರೆಗಳಾಗುತ್ತಿವೆ ಕಂದ. ಅವರ ಈ ತಪ್ಪಿನ ಅರಿವನ್ನು ನಾನು ಈ ಸಮಯದಲ್ಲಿ ಅವರಿಗೆ ಮೂಡಿಸಿರುವೆ. ಈ ಸಮಯದಲ್ಲಿ ಅವರು ಮಾಡುತ್ತಿರುವ ತಪ್ಪುಗಳಿಂದ ಅವರು ಹಿಂದೆ ಸರಿಯಲಿಲ್ಲವೆಂದರೆ ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ಅವರ ದುರಂತ ಜೀವನವೇ ಆಗಿರುತ್ತದೆ. ನಾನು ಒಮ್ಮೆ ಕರುಣೆ, ಪ್ರೀತಿ, ದಯೆಯಿಂದ ಕ್ಷಮಿಸುತ್ತೇನೆ. ಆದರೆ ಪದೇ ಪದೇ ಅದೇ ತಪ್ಪುಗಳನ್ನು ಮಾಡಿ ನನ್ನ ಭಕ್ತರ ಮನಸ್ಸಿಗೆ ನೋವು ಕೊಟ್ಟು ವಂಚಿಸಿದರೆ ನಾನು ಪೆಟ್ಟು ಕೊಡುವುದು ನಿಶ್ಚಿತ ಕಂದ. ನನ್ನ ನ್ಯಾಯದಿಂದ ನನ್ನ ಮಕ್ಕಳಿಗೆ ಎಂದಿಗೂ ಒಳಿತೇಯಾಗುತ್ತದೆ. ನಿಮ್ಮ ಭರವಸೆಯಲ್ಲೇ ನಾನಿದ್ದೇನೆ ಕಂದ. ನನ್ನ ವಚನಗಳಲ್ಲಿ ನಾನೆಂದಿಗೂ ಸಚೇತನಾಗಿರುವೆ. ಅದರ ಅನುಭವವನ್ನು ನಾನೀಗಾಗಲೇ ನಿನಗೆ ನೀಡಿದ್ದೇನೆ ಮಗು. ಮಗು, ನನ್ನ ಶಕ್ತಿಶಾಲಿ ಸಕಾರಾತ್ಮಕ ಊರ್ಜೆಗಳು ನಿನ್ನನ್ನು ಒಂದು ಹೊಸ ಜೀವನದ ಕಡೆ ಕರೆದೊಯ್ಯುವ ಸಿದ್ಧತೆ ನಡೆಸಿವೆ ಮಗು. ಅದಕ್ಕೆ ತಕ್ಕ ಹಾಗೆ ಈ ಬದಲಾವಣೆಯ ಸೂಚನೆ ನಿನಗೆ ಈ ಸಮಯದಲ್ಲಿ ಸಿಗುತ್ತಿದೆ ಕಂದ. ನಿನ್ನ ಮಕ್ಕಳ ಸಂಪೂರ್ಣ ಭಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀಯಾ. ಅವರಿಗಾಗಿ, ಅವರ ಒಳಿತಿಗಾಗಿ ಹಗಲಿರುಳು ನನ್ನ ಪಾದಗಳಲ್ಲಿ ಪ್ರಾರ್ಥನೆಯನ್ನು ಇಡುತ್ತಲೇ ಇರುವೆ ಮಗು. ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ಮಕ್ಕಳ ಜೀವನವನ್ನು ಬದಲಿಸುತ್ತಿದ್ದೇನೆ. ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ಸದಾ ಅವರ ಬಳಿಯೇ ಇದ್ದೇನೆ ಕಂದ. ನಿಶ್ಚಿಂತೆಯಿಂದ ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡುತ್ತಾ ಮುಂದೆ ಸಾಗು. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು, ನಿನ್ನ ಪರಿಶುದ್ಧವಾದ ಪ್ರಾರ್ಥನೆಗೆ ತಕ್ಕ ಹಾಗೆ ನಿನ್ನ ಮಕ್ಕಳ ಜೀವನ ಅದ್ಭುತವಾದ ಒಂದು ವಿಶೇಷವಾದದ್ದನ್ನು ಪಡೆದುಕೊಳ್ಳುತ್ತದೆ. ನಿನ್ನ ಪರಿಶ್ರಮ ಹಾಗೂ ಧೈರ್ಯದಿಂದ ಎದುರಿಸಿದ ಕೆಲವು ಸವಾಲುಗಳಿಗೆ ಈಗ ಫಲ ಸಿಗುವ ಸಮಯ ಬಂದಿದೆ ಕಂದ. ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ, ಮಗು, ಅದರ ಎಲ್ಲ ಸಿದ್ಧತೆಯನ್ನು ನಾನು ಸ್ವಯಂ ಮಾಡಿರುವೆ ಕಂದ. ನಿನ್ನನ್ನು ನನ್ನ ಯೋಜನೆಗಳತ್ತ ನಾನು ಆಕರ್ಷಣೆ ಮಾಡಿ ನಿನ್ನನ್ನು ಸಂಪೂರ್ಣವಾಗಿ ಬದಲಿಸಿ ಮಾರ್ಗದರ್ಶನ ಮಾಡುತ್ತಾ ನೀನು ಬಯಸಿದ ಜೀವನ ಕೊಡಲು ಕರೆದೊಯ್ಯುತ್ತಿರುವೆ. ಮುಂದೆ ಹೆಜ್ಜೆ ಇಡು. ನಿನ್ನೊಳಗೆ ಒಂದು ದಿವ್ಯ ಶಕ್ತಿ ಇದೆ ಕಂದ. ಅದು ಈಗ ನಿನ್ನಲ್ಲಿ ಜಾಗೃತಗೊಂಡಿದೆ. ನೀನು ನಿನ್ನ ಜೀವನದಲ್ಲಿ ಹಿಂದೆ ಕೆಲವು ಅವಕಾಶಗಳನ್ನು ಕಳೆದುಕೊಂಡಿರುವೆ. ನೀನು ಇಚ್ಛಿಸಿದ್ದನ್ನು ನೀನು ಪಡೆಯಲು ಸಾಧ್ಯವಾಗಿಲ್ಲ. ಅವು ನಿನ್ನ ಕೈ ತಪ್ಪಿ ಹೋಗಿದ್ದಾವೆ ಎನ್ನುವ ಕೊರಗಿನಿಂದ ಜೀವನದಲ್ಲಿ ಮುಂದೆ ಸಾಗುತ್ತಿರುವೆ. ಆದರೆ ಮೊದಲಿಗಿಂತಲೂ ವಿಶೇಷವಾದ ರೂಪದಲ್ಲಿ ಅವು ಮರಳಿ ನಿನ್ನ ಬಳಿಯೇ ಬರುತ್ತಿವೆ ಕಂದ. ಇದಕ್ಕೆಲ್ಲ ಕಾರಣ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು, ನಿನ್ನ ವ್ಯಕ್ತಿತ್ವದಲ್ಲಾದ ಬದಲಾವಣೆ, ನಿನ್ನ ದೃಢವಾದ ವಿಶ್ವಾಸದ ಪ್ರಾರ್ಥನೆಯಾಗಿದೆ ಕಂದ. ನಿನ್ನ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ದೂರವಾಗುತ್ತಿವೆ. ಈ ಸಮಯ ನಿನ್ನದಾಗಿದೆ ಮಗು. ನಿನ್ನ ಜೀವನದ ಕಥೆಯಲ್ಲಿ ಒಂದು ಹೊಸ ಅಧ್ಯಾಯ ಶುರುವಾಗಿದೆ. ಇಲ್ಲಿ ಎಲ್ಲ ವಿಚಾರಗಳು ನಿನ್ನ ಪರವಾಗಿಯೇ ಇರುತ್ತವೆ. ನಿನ್ನ ಜೀವನದಲ್ಲಿ ಕೆಲವು ಬಾಗಿಲುಗಳು ಶಾಶ್ವತವಾಗಿ ಮುಚ್ಚಿವೆ ಅಂದುಕೊಂಡಿರುವೆ. ಆದರೆ ಆ ಬಾಗಿಲುಗಳು ನಿನಗಾಗಿ ಈ ಸಮಯದಲ್ಲಿ ತೆರೆಯುತ್ತಿವೆ ಕಂದ. ಮಗು, ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುವ ಎಲ್ಲ ಸಿದ್ಧತೆ ಸ್ವಯಂ ನಾನೇ ಮಾಡಿರುವೆ ಕಂದ. ಎಲ್ಲ ಶುಭವಾಗುತ್ತದೆ. ನಿನ್ನ ಧೈರ್ಯ, ನಿನ್ನ ಶ್ರದ್ಧೆ, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನ ಸ್ಥಾನವನ್ನು ಉಚ್ಚವಾದ ಮಟ್ಟಕ್ಕೆ ಕೊಂಡೊಯ್ಯುತ್ತಿವೆ ಕಂದ. ನಿನಗೆ ಅಲ್ಲಿ ಗೌರವ, ಪ್ರೀತಿ, ಆದರ, ಮರ್ಯಾದೆ ಸಿಗುತ್ತದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಕೆಲಸಗಳು ಕೈಗೂಡುತ್ತವೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಎನ್ನುವುದು ಸಂಪತ್ತಿನ ರೂಪದಲ್ಲಿ ನಿನ್ನನ್ನು ಬಂದು ಸೇರುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಕಂದ. ನಿನ್ನ ಭಾರ ಸಂಪೂರ್ಣವಾಗಿ ನನ್ನ ಮೇಲಿದೆ. ನನ್ನ ವಚನ ಎಂದಿಗೂ ಸುಳ್ಳಾಗುವುದಿಲ್ಲ. ಶ್ರದ್ಧಾ ಸಬೂರಿಯಿಂದ ಮುಂದೆ ಸಾಗು. ಸಫಲತೆ ಖಂಡಿತ ನಿನ್ನನ್ನೇ ಎದುರು ನೋಡುತ್ತಿದೆ ಮಗು. ಇದರ ಅರಿವು ನಿನಗೆ ಮುಂದಿನ ದಿನಗಳಲ್ಲಾಗುತ್ತದೆ ಕಂದ. ನಿನ್ನ ಕರ್ಮಗಳ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು. ನಿನ್ನ ಜೊತೆ ಸ್ವಯಂ ನಾನೇ ಸಾಗುತ್ತಿದ್ದೇನೆ. ನಿನ್ನ ಪರಿಶ್ರಮಕ್ಕೆ ತಕ್ಕ ಹಾಗೆ ಫಲ ನಾನು ನೀಡುತ್ತಿದ್ದೇನೆ. ಹಾಗಾಗಿ ಸಂದೇಹ ಪಡಬೇಡ. ನಿಶ್ಚಿಂತೆಯಿಂದ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಯಾವುದೇ ಪರಿಸ್ಥಿತಿಯಲ್ಲೂ ಹೆದರುವ ಅವಶ್ಯಕತೆ ಇಲ್ಲ. ನಿನಗೆ ಈ ಸಮಯದಲ್ಲಿ ಯಾವುದೇ ಸಮಸ್ಯೆ, ನೋವುಗಳಿದ್ದರೂ ನನ್ನ ಶರಣದಲ್ಲಿ ನಂಬಿಕೆ ಇಟ್ಟು ಬಾ ಕಂದ. ಎಲ್ಲ ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತೇನೆ. ನಾನು ಪ್ರತಿಕ್ಷಣ ನಿನ್ನ ರಕ್ಷಣೆ ಮಾಡುತ್ತೇನೆ. ನಿನ್ನ ಮಾರ್ಗದರ್ಶನ ಮಾಡುತ್ತಾ ನಿನ್ನ ಜೊತೆಯೇ ಸಾಗುತ್ತೇನೆ. ನನ್ನ ಗಮನ ನಿನ್ನ ಮೇಲೆ ಸಂಪೂರ್ಣವಾಗಿದೆ. ನನ್ನ ದೃಷ್ಟಿಯಿಂದ ನಿನ್ನನ್ನು ಕದಲಲು ನಾನು ಬಿಡುವುದಿಲ್ಲ ಕಂದ. ನಿನ್ನನ್ನು ಯಾರೂ ಮುಟ್ಟಲು ಸಾಧ್ಯವಿಲ್ಲ. ನಿನಗೆ ಯಾವುದೇ ರೀತಿ ಹಾನಿಯಾಗಲು ನಾನು ಬಿಡುವುದಿಲ್ಲ. ನನ್ನ ಶರಣದಲ್ಲಿ ನೀನು ಇರುವವರೆಗೂ ಯಾರೂ ನಿನ್ನನ್ನು ಏನೂ ಮಾಡಲಾರರು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡುತ್ತಾ ಮುಂದೆ ಸಾಗು. ಫಲ ನಿನ್ನನ್ನು ಎದುರು ನೋಡುತ್ತಿದೆ. ನೀನು ಕೆಲವು ಸಮಯದಲ್ಲಿ ಸಂತೋಷವಾಗಿರುವುದಿಲ್ಲ. ಒಂದಲ್ಲ ಒಂದು ಚಿಂತೆಯಿಂದ ಆ ಸಮಸ್ಯೆಗಳ ಬಗ್ಗೆಯೇ, ಮುಂದಿನ ಜೀವನದ ಬಗ್ಗೆಯೇ ಯೋಚಿಸುತ್ತಿರುವೆ. ಮಗು, ನನ್ನ ಮೇಲೆ ನಂಬಿಕೆ ಇಟ್ಟಿರುವೆ ಎಂದ ಮೇಲೆ ನಿನ್ನ ಮನಸ್ಸು ಶಾಂತವಾಗಿರಬೇಕು. ನಿನ್ನ ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ನಿನ್ನ ಹೆಜ್ಜೆಗಳಲ್ಲಿ ಭರವಸೆ ತುಂಬಿರಬೇಕು. ಆಗ ಗೆಲುವು ನಿನ್ನದೇ ಆಗುತ್ತದೆ ಮಗು. ಸರ್ವದಾ ನಿನ್ನ ಪಯಣದ ಜೊತೆ ಸ್ವಯಂ ನಾನೇ ಇರುವೆ, ರಕ್ಷಕನಾಗಿ, ಮಾರ್ಗದರ್ಶಕನಾಗಿ ಕಂದ. ಈ ಮಾತುಗಳಲ್ಲಿ ನೀನು ನಂಬಿಕೆ ಇಟ್ಟು ಮುಂದೆ ಸಾಗಬೇಕು. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಪರಿವರ್ತನೆಗಳಾಗುತ್ತವೆ.
ವಿನಾಕಾರಣ ಚಿಂತೆ ಮಾಡದೆ, ಮನಸ್ಸನ್ನು ಖಿನ್ನತೆಗೆ ಜಾರಿಸದೆ ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇದ್ದ ಮೇಲೆ ನಿನ್ನ ಮುಂದಿನ ದಾರಿ, ಭವಿಷ್ಯ ಸುಂದರವಾಗಿಯೇ ಇರುತ್ತದೆ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ಅದಕ್ಕೆ ತಕ್ಕ ಹಾಗೆ ಸಫಲತೆ ಸಿಗುತ್ತದೆ. ನಿನ್ನ ಕುಟುಂಬದಲ್ಲಿ, ನಿನ್ನ ಸಂಬಂಧಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನನ್ನ ಪಾದಗಳಲ್ಲಿ ಆ ಸಮಸ್ಯೆಗಳನ್ನು ವಿಶ್ವಾಸವಿಟ್ಟು ಶರಣಾಗಿಸು ಕಂದ. ಶಾಂತವಾಗಿ ಯೋಚಿಸಿ, ಪ್ರೇಮದಿಂದ ಯೋಜಿಸು. ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿಯೂ ಸಿಗುತ್ತದೆ ಮಗು. ಇಲ್ಲಿ ಎಲ್ಲರ ಜೀವನದಲ್ಲೂ ಕಷ್ಟ, ಸಮಸ್ಯೆ, ದುಃಖಗಳಿವೆ ಕಂದ. ಕರ್ಮಕ್ಕನುಸಾರವಾಗಿ ಮಗು, ಕೆಲವರಿಗೆ ಕಡಿಮೆ ದುಃಖಗಳಿದ್ದರೆ ಇನ್ನು ಕೆಲವರಿಗೆ ಹೆಚ್ಚಿನ ಸಮಸ್ಯೆಗಳಿರುತ್ತವೆ. ಅವುಗಳನ್ನು ಶಾಂತವಾಗಿ ನೋಡು, ಯೋಚಿಸಿ ನಿರ್ಧಾರ ತೆಗೆದುಕೋ. ನಿನ್ನ ನಿರ್ಧಾರಗಳಲ್ಲಿ, ನಿನ್ನ ಯೋಜನೆಗಳಲ್ಲಿ ನಾನಿದ್ದು ನಿನಗೆ ಸಂಪೂರ್ಣವಾಗಿ ಸಹಾಯ ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಕೆಲವು ವಿಚಾರಗಳಲ್ಲಿ ಗೊಂದಲದ ಮನಸ್ಥಿತಿಯನ್ನು ಹೊಂದಿರುವೆ. ಚದುರುತ್ತಿರುವ ನಿನ್ನ ಸಂಬಂಧಗಳ ಭಾವನೆಗಳನ್ನು ಸುಧಾರಣೆ ಪಡಿಸು ಕಂದ. ಸರಿ, ನಿನ್ನಿಂದ ಅದನ್ನು ಸರಿಪಡಿಸಲು ಸಾಧ್ಯ ಕಂದ. ನಿನ್ನಿಂದ ಅಸಾಧ್ಯವ್ಯಾವುದೂ ಇಲ್ಲ. ನಿನ್ನಿಂದ ಎಲ್ಲವೂ ಸಾಧ್ಯ. ಏಕೆಂದರೆ ನೀನು ನನ್ನ ಮಾರ್ಗದರ್ಶನದಲ್ಲಿ ಸುರಕ್ಷಿತವಾಗಿರುವೆ. ಹಾಗಾಗಿ ನಿನ್ನ ಯೋಜನೆಗಳು, ಯೋಚನೆಗಳು ಅಷ್ಟೇ ಪ್ರಮಾಣದಲ್ಲಿ ಒಳಿತಿನಿಂದ ಕೂಡಿರುತ್ತವೆ. ನಿನ್ನ ಸಂಬಂಧಗಳನ್ನು ಚದುರಲು ಬಿಡಬೇಡ. ಅವುಗಳಲ್ಲಿ ಭರವಸೆ ತುಂಬಿ ಸಂಬಂಧಗಳನ್ನು ಮುಂದೆ ತೆಗೆದುಕೊಂಡು ಹೋಗು. ಖಂಡಿತ ನಿನಗೆ ಶುಭವಾಗುತ್ತದೆ ಮಗು. ಯಾರ ಬಳಿಯೂ ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನು, ನೋವುಗಳನ್ನು ಹೇಳಿಕೊಳ್ಳಬೇಡ. ಹೇಳಿಕೊಂಡು ಅಪಹಾಸ್ಯಕ್ಕೆ ಒಳಗಾಗಬೇಡ ಕಂದ. ನಿನ್ನ ಸಂಪೂರ್ಣ ಜೀವನದ ಭಾರವನ್ನು, ಭವಿಷ್ಯದ ಭಾರವನ್ನು ಸ್ವಯಂ ನಾನೇ ಭರಿಸಿರುವೆ ಎಂದ ಮೇಲೆ ನಿನ್ನ ನೋವು, ಕಷ್ಟ, ಸಮಸ್ಯೆಗಳು ನನಗೆ ತಿಳಿದಿವೆ. ಅದಕ್ಕೆ ತಕ್ಕ ಹಾಗೆ ಸಮಯಕ್ಕೆ ಸರಿಯಾಗಿ ಪರಿಹಾರಗಳನ್ನು ನಾನು ಸಿದ್ಧಪಡಿಸಿ ನಿನ್ನ ಬಳಿ ಕಳುಹಿಸುತ್ತೇನೆ. ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಕೆಲವು ಸಂಬಂಧಗಳನ್ನು ನಿಭಾಯಿಸಲು ಸಾಧ್ಯವೇ ಇಲ್ಲ ಎಂದ ಕ್ಷಣ ಆ ಸಂಬಂಧಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆಯನ್ನು ನಾನು ತರುತ್ತೇನೆ. ನಿನ್ನ ಜೊತೆ ಪ್ರತಿಕ್ಷಣವೂ ನಿನ್ನ ಬಾಬಾ ಇದ್ದಾರೆ ಕಂದ. ನಿನ್ನ ಮೇಲೆ ಕೆಲವು ಜನರು ಹಾಗೆ ಸಾಧಿಸುತ್ತಿದ್ದಾರೆ. ಅದರ ವಿಚಾರ ನನಗೆ ಸಂಪೂರ್ಣವಾಗಿ ತಿಳಿದಿದೆ ಮಗು. ಅದಕ್ಕೆ ತಕ್ಕ ಹಾಗೆ ನಿನ್ನ ಬಗ್ಗೆ ಕೆಡುಕನ್ನು ಯೋಚಿಸದ ರೀತಿಯಲ್ಲಿ ಅವರ ಜೀವನದಲ್ಲಿ ನಾನು ಸಮಸ್ಯೆಗಳನ್ನು ತಂದಿರುವೆ. ಖಂಡಿತವಾಗಿಯೂ ನಿನಗೆ ಯಾವುದೇ ರೀತಿಯ ಹಾನಿಯಾಗಲು ನಾನು ಬಿಡುವುದಿಲ್ಲ. ನನ್ನ ಮಾತುಗಳಲ್ಲಿ ಭರವಸೆ ಇಟ್ಟು ನನ್ನ ಕೈಗಳನ್ನು ಹಿಡಿದು ಮುಂದೆ ಸಾಗು, ಹಿಂದೆ ತಿರುಗಿ ನೋಡಬೇಡ. ಕೆಲವು ಜನರು ನಿನ್ನ ನಿರ್ಧಾರಗಳಲ್ಲಿ, ನಿನ್ನ ಸಾಧನೆಯಲ್ಲಿ ನಿನ್ನಿಂದ ಅಸಂಭವ ಎನ್ನುವ ಒತ್ತಡವನ್ನು ಹೇರುತ್ತಿದ್ದಾರೆ, ಅಪನಂಬಿಕೆಯನ್ನು ಸೂಚಿಸುತ್ತಿದ್ದಾರೆ. ನಿಂದಾಗದು, ಹಿಂದೆ ಸರಿದು ಬಿಡು ಎನ್ನುವ ಪ್ರೇರಣೆ ನೀಡುತ್ತಿದ್ದಾರೆ ಕಂದ. ಅವರ ಮಾತುಗಳಿಗೆ ಬೆಲೆ ಕೊಡದೆ ನಿನ್ನ ಜೀವನದಲ್ಲಿ ನೀನು ಪ್ರಾಮಾಣಿಕ ಪ್ರಯತ್ನ ಪಡುತ್ತಿರುವ ಕೆಲಸಗಳಲ್ಲಿ ಖಂಡಿತವಾಗಿಯೂ ಗೆಲುವು ನಿನ್ನದೇ ಆಗಿರುತ್ತದೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನ ಜೊತೆ ನಾನಿದ್ದೇನೆ ಕಂದ.
ನೀನು ಪೂರ್ಣ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ಪ್ರತಿಯೊಂದು ವಿಚಾರಗಳನ್ನು ನಾನು ಮೊದಲು ಪರಿಶೀಲನೆ ಮಾಡುತ್ತೇನೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನೀಡುತ್ತೇನೆ. ನಿನಗೆ ಬೇಡದ್ದನ್ನು ದೂರವೇ ಇಡುತ್ತೇನೆ. ನಿನಗೆ ಒಳಿತು ಕೊಡುವ ವಿಚಾರವನ್ನು ನಾನು ನಿನ್ನ ಜೀವನದಲ್ಲಿ ಘಟಿಸುವಂತೆ ಮಾಡುತ್ತೇನೆ. ಈ ಸಾಯಿಯ ಮೇಲೆ ಪೂರ್ಣ ನಂಬಿಕೆ ಇಡು. ಈಗಾಗಲೇ ನನ್ನ ಲೀಲೆಗಳು ನಿನ್ನ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಪರಿವರ್ತನೆ ಮಾಡಿವೆ ಕಂದ. ನಿನ್ನನ್ನು ನಿನ್ನ ಜೀವನದಲ್ಲಿರುವ ವಿಚಾರಗಳಿಗೆ ಪರಿವರ್ತನೆ ಸಿಗುವಂತೆ ಮಾಡಿವೆ ಕಂದ. ನಿನ್ನಲ್ಲಿ ಕೇವಲ ನಕಾರಾತ್ಮಕತೆ ತುಂಬುವ ಜನರ ಮಾತನ್ನು ಕೇಳುವೆಯೋ ಇಲ್ಲವೇ ನಿನ್ನ ಸಾಯಿಯ ಮೇಲೆ ಪೂರ್ಣವಾದ ಭರವಸೆ ಇಡುವೆಯೋ, ಇದರ ಆಯ್ಕೆಯನ್ನು ನಿನಗೇ ಬಿಟ್ಟಿರುವೆ. ಮಗು, ನಿನ್ನ ಸುತ್ತ ಮುತ್ತಲಿನ ಜನರು ನೀನು ಏನೇ ಮಾಡಲು ಹೋದರೂ ಅದರಲ್ಲಿ ಒಂದಲ್ಲ ಒಂದು ತರ್ಕವನ್ನು ಹುಡುಕುತ್ತಾರೆ. ನಿನಗೆ ನಕಾರಾತ್ಮಕತೆಯ ಪ್ರೇರಣೆಯನ್ನು ನೀಡುತ್ತಾರೆ. ಅಂತಹ ಜನರ ಮಾತಿನ ಮೇಲೆ ಎಂದಿಗೂ ವಿಶ್ವಾಸವಿಡಬೇಡ ಕಂದ. ನಿನ್ನ ಆತ್ಮಸಾಕ್ಷಿಯ ವಿರುದ್ಧ ಎಂದಿಗೂ ನಡೆದುಕೊಳ್ಳಬೇಡ. ನಿನ್ನ ಆತ್ಮಸಾಕ್ಷಿಯೇ ನಿನ್ನ ಮೊದಲ ಗುರುವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಏಕೆಂದರೆ ಆ ಆತ್ಮದಲ್ಲೇ ನಾನು ವಾಸವಾಗಿರುವೆ. ಹೊರಗಡೆ ಭೌತಿಕ ಜಗತ್ತಿನಲ್ಲಿ ನಿನಗೆ ಯಾವುದೇ ರೀತಿಯ ಸಂಕೇತಗಳು ಸಿಗದಿದ್ದಾಗ ಖಂಡಿತವಾಗಿಯೂ ನಿನ್ನ ಒಳ ಮನಸ್ಸಿನ ಒಂದು ಕೂಗು ನಿನ್ನನ್ನು ಬಲಪಡಿಸುತ್ತದೆ. ಯಾವ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು ಎಂದು ಸೂಚಿಸುತ್ತದೆ. ಯಾವ ದಾರಿಯಲ್ಲಿ ಸಾಗಬೇಕು, ಏನು ಮಾಡಬೇಕು ಎನ್ನುವ ಪ್ರೇರಣೆಯನ್ನು ನೀಡುತ್ತದೆ ಕಂದ. ಅದಕ್ಕಾಗಿ ನಿನ್ನ ಆತ್ಮಸಾಕ್ಷಿಯ ಮಾತನ್ನು ಕೇಳಿ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಜೀವನದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸುವ, ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸುವ ಸಮಯ ಎದುರಾಗುತ್ತದೆ, ಇಲ್ಲವೆಂದೇನಿಲ್ಲ ಮಗು. ಆದರೆ ಇಂತಹ ಪರಿಸ್ಥಿತಿಗಳೇ ನಿನ್ನ ಜೀವನದಲ್ಲಿ ಒಂದು ಮಹತ್ವಪೂರ್ಣ ಬದಲಾವಣೆಯನ್ನು ತರುತ್ತವೆ ಕಂದ. ಹಾಗಾಗಿ ಅನಂಬಿಕೆ, ಸಂಕುಚಿತ ಮನಸ್ಸನ್ನು ದೂರವಿಟ್ಟು ಮುಂದೆ ಸಾಗು. ಧೈರ್ಯವಾಗಿ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ ಎನ್ನುವ ಆತ್ಮವಿಶ್ವಾಸವೇ ನಿನಗೆ ಬಲ ನೀಡುತ್ತದೆ. ಹಾಗೆ ಯಾವ ದಾರಿಯಲ್ಲಿ ಸಾಗಬೇಕು ಎನ್ನುವ ಮಾರ್ಗದರ್ಶನ ಮಾಡುತ್ತದೆ. ಅದಕ್ಕೆ ತಕ್ಕ ಹಾಗೆ ಶುಭ ಫಲಗಳೇ ನಿನ್ನ ಜೀವನದಲ್ಲಿ ಎದುರಾಗುತ್ತವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನೀನು ನನ್ನ ಆಯ್ಕೆಯಾಗಿರುವೆ ಕಂದ. ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ಇಚ್ಛಿಸುವ ದಡವನ್ನು ಖಂಡಿತವಾಗಿಯೂ ನಾನು ಸೇರಿಸುತ್ತೇನೆ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿರುವೆ, ಬಿಡುವ ಮಾತೇ ಇಲ್ಲ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.